ಆಮೇಲೆ ಯಾವ್ದಾದ್ರು ನೀವು ಹಾಡೆಲ್ಲ ಬರೆದ್ರಿ?
ಇಲ್ಲ ಇಲ್ಲ, ನಾನು ಆಮೇಲೆ ಆ ಧೈರ್ಯ ಮಾಡೋಕ್ಕೆ ಹೋಗಲಿಲ್ಲ.
ಹಾಂ.
ಬಟ್ ನನಗೆ ಒಂದು ಜ್ಞಾನೋದಯವಾಗಿದ್ದೇನೆಂದರೆ, ಅವತ್ತು ಫಸ್ಟ್ ಟೈಮ್ ಚಿ ಉದಯಶಂಕರ್ ಅವ್ರನ್ನ ಭೇಟಿ ಮಾಡಿದ್ದು. ಚಿ ಉದಯಶಂಕರ್ ಅವರ ಪಾಂಡಿತ್ಯ, ಅವರ ಅವರ ಸಾಹಿತ್ಯದ ಪ್ರೇಮ, ಅದೆಲ್ಲವೂ ಕೂಡ ನನಗೆ ಬಹಳ ಇಂಪ್ರೆಸ್ ಆಗ್ಬಿಡ್ತು. ನಾನು ಮುಂದೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಾದಾಗ ಅವ್ರ ಜೊತೆ ಭಾಳ ಆತ್ಮೀಯವಾದಂಥ ಒಂದು ಸಂಬಂಧವನ್ನು ಬೆಳೆಸ್ಕೊಂಡೆ.
ಓಕೆ ಸರ್, ಲಾಸ್ಟ್ ಏನಂದರೆ ಅದೇ ನಿಮ್ದು ಇಷ್ಟೊಂದು ಸೆಗ್ಮೆಂಟ್ಸ್ ಇದೆಯಲ್ಲ, ಅದೇ ಥರ ನಮ್ಮ ನ್ಯೂಸಲ್ಲೂ ತುಂಬ ಫಾರ್ಮೆಟ್ಸ್ಗಳಿದೆ. ಸೊ ಒಂದು ನ ಫಾರ್ಮೆಟ್ಸ್ಗಳು ಏನಿದೆ ಅಂತ ಹೇಳ್ತೀನಿ, ಅದಕ್ಕೆ ಸೂಟ್ ಆಗೋ ರೆಸಿಪಿ ಯಾವುದು ಅಂತ ಹೇಳ್ತೀರಾ?
ಹ್ಞೂ, ಇದು ಸ್ವಲ್ಪ ಕಷ್ಟವಾದ ಕೆಲಸನೇ. ಹಾಂ,
ಓಕೆ, ಪೊಲಿಟಿಕಲ್ ಸರ್.
ಪೊಲಿಟಿಕಲ್ಲ ಚಿತ್ರಾನ್ನ.
ಹ್ಞೂ. ಚಿತ್ರಾನ್ನ ಯಾಕೆ ಸರ್?
ಚಿತ್ರಾನ್ನ ಯಾಕೆ ಅಂದರೆ ಎಲ್ಲವನ್ನೂ ಸೇರಿಸ್ಬಿಟ್ಟು ಮಾಡೋದೇ ಚಿತ್ರಾನ್ನ, ಆಯಿತಾ? ಆಮೇಲೆ ನ್ಯೂಸ್ ಅಂದರೆ ಎಲ್ಲ ಥರದ ನ್ಯೂಸು ಬರಬೇಕು ಅದರೊಳಗೆ. ಪೊಲಿಟಿಕಲ್ ಪೀಪಲ್ಲು ಅವರು ಅವ್ರು ಏನೇನು ಮಾಡ್ತಾರೆ ಅದೆಲ್ಲವನ್ನು ಹೇಳಬೇಕು ಅಲ್ವಾ?
ಹ್ಞೂ.
ಸೊ ಹಾಗಾಗಿ ಚಿತ್ರಾನ್ನ. ಆ್ಯಂಡ್ ಪೊಲಿಟಿಕ್ಸ್ ಅಂದರೆ ಚಿತ್ರಾನ್ನ.
ಸಿನಿಮಾ ಸರ್, ನಿಮಗೆ ಫೇವ್ರೇಟ್ ಮೂವಿ?
ಸಿನಿಮಾ ಅಂದರೆ ರಸಗುಲ್ಲ,
ಸೂಪರ್.
ರಸವತ್ತಾಗಿರುತ್ತದು. ಹ್ಞೂ ಹ್ಞೂ
ಎಸ್, ಹೌದು. ಕ್ರೈಮ್ ಸರ್.
ಕ್ರೈಮ್ ಅಂದರೆ ಮೆಣಸಿನ್ಕಾಯಿ ಬಜ್ಜಿ, ಒಂಥರ ಖಾರವಾಗಿ ಅಂತ ಒಂದು ಕ್ರೈಮು.
ಹ್ಞೂ.
ಅದು ಯಾವಾಗಲೂ ಅದು ಅಟ್ರ್ಯಾಕ್ಟಿವ್, ಅದು ಕ್ರೈಮ್ ಅನ್ನೋದು. ಯಾಕಂದರೆ ಮನುಷ್ಯನಿಗೆ ಏನು ಅಟ್ರ್ಯಾಕ್ಟ್ ಮಾಡದೇ ಇದ್ದರೂ ಕ್ರೈಮ್ ಸ್ಟೋರೀಸ್ ಯಾವಾಗಲೂ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ. ಯಾಕೆ ಅಂದರೆ ಒಂದು ಅಡ್ರಿಲಿನ್ ರಶ್ ಅಂತ ಹೇಳ್ತಾರೆ ಗೊತ್ತಾ, ನಮ್ಮ ಒಳಗಡೆ ಒಂದು ಒಂದು ಉದ್ವೇಗ ಆಗುತ್ತೆ ಅದನ್ನು ನೋಡ್ತಾ ಇದ್ದಾಗ. ಸೊ ಆ ಉದ್ವೇಗ ಆಗೋದ್ರಿಂದ ನಮ್ಗೆ ಅದು ತುಂಬ ಅಟ್ರ್ಯಾಕ್ಟಿವ್. ಇವಾಗ ನೋಡಿ, ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ನೋಡಿ, ninety percent of the programs ಎಲ್ಲ ಕ್ರೈಮ್ಗೆ ಸಂಬಂಧಪಟ್ಟಿದೆ. ಅಂದರೆ ಅದನ್ನೇ ಜನ ಜಾಸ್ತಿ ಇಷ್ಟಪಡ್ತಾರೆ. ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿ ಎಲ್ಲರೂ ಇಷ್ಟಪಡುವಂಥದ್ದು. ಸೊ ಮೆಣಸಿನ್ಕಾಯಿ ಬಜ್ಜಿ.
ಸ್ಪೋರ್ಟ್ಸು.
ಸ್ಪೋರ್ಟ್ಸು ಅಂದರೆ ತಿಳಿ ಸಾರು ಇದ್ದಂಗೆ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು.
ಹ್ಞೂ.
ಆ್ಯಂಡ್ ಎಲ್ಲದ್ರ ಜೊತೆ ಹೊಂದ್ಕೊಳತ್ತದು, ಅನ್ನದ ಜೊತೆ ಯಾರು ಬೇಕಾದ್ರೂ ಸ್ಪೋರ್ಟ್ಸ್ ನೋಡಿಕೊಂಡು ಖುಷಿಯಾಗಿರ್ಬೋದು. ಸೊ ಅದು ಅನ್ನ ಸಾರು, ಕಂಫರ್ಟಿಂಗ್ ಫುಡ್ ಅಂತಾರಲ್ಲ ಹಾಗೆ.
Okay, breaking news.
Breaking news ಈ ಕುರ್ಕುಲ್ ತಿಂಡಿ ಇದ್ದಂಗೆ, ಚಕ್ಲಿ ಕೋಡ್ಬಳೆ ಇದ್ದಂಗೆ.
ಹ್ಞೂ.
ಯಾಕೆ ಹೇಳಿ, ಮುರಿಬೋದು ಅದನ್ನು.
ಹ್ಞೂ, ಬ್ರೇಕ್ ಮಾಡ್ತೀವಿ. ಓಕೆ. ಹಾಂ ಹಾಂ
ಓಕೆ, ಆಮೇಲೆ ಅದು ಎಲ್ಲರಿಗೂ ಅಟ್ರ್ಯಾಕ್ಟ್ ಆಗುವಂಥದ್ದು, ವಿಶೇಷ ಅದು.
ಹಾಂ.
ಏನೇ ಏನು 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 ಅಂತ ಒಂದು ಕುತೂಹಲ ಹುಟ್ಟಿಸುತ್ತಲ್ವ, ಹಾಗೆ ಈ ಚಕ್ಲಿ, ಕೋಡ್ಬಳೆ, ತೆಂಗೋಳು, ನಿಪ್ಪಟ್ಟು ಇಂಥವೆಲ್ಲ ಅದು ಅದು ಆ ಥರ ಅದು.
Okay, exclusive.
Exclusive ಅಂದರೆ ಈ ಬೇಕ್ರಿ ಐಟಮ್ಗಳಿದ್ದಂಗೆ, ಅಂದರೆ ಈ ಕೇಕ್ಸ್ ಇದ್ದಂಗೆ, ಸ್ಪೆಷಲ್ ಕೇಕ್ಸು ಆ ಥರ ಎಲ್ಲ ಮಾಡ್ತಾರಲ್ಲ, ಆ ಥರ ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂದರೆ ಅದು.
ಹ್ಞೂ. ಹ್ಞೂ.
ಯಾಕಂದರೆ ಅದು ಯಾವಾಗಲೂ ಸಿಗಲ್ಲ, ಯಾವಾಗಲೂ ಒಂದ್ಸಲ ಸಿಗೋದು. ಅದರಿಂದ
ಕಾಂಟ್ರವರ್ಸಿ.
ಇವರೇನೋ ನಂಗೆ ಬಿಡೋ.
ಮುಗೀತು.
ಹಾಗೆ ಕಾಂಟ್ರವರ್ಸಿ ಅಂದರೆ ನಾನ್ ವೆಜಿಟೇರಿಯನ್ ಇದ್ದಂಗೆ.
ಹ್ಞೂ.
ನಾನು ನಾನ್ ವೆಜ್ ತಿನ್ನಲ್ಲ, ಸೊ ಅದು ಕಾಂಟ್ರವರ್ಸಿ ನನಗದು.
ಹ್ಞೂ. ಓಕೆ, thank you sir. ಇನ್ನು ಒಂದು ಏನಂದರೆ, ನೀವು ತಿಂಡಿ ತಿಂದಮೇಲೆ ಅದು ಸೌಂಡ್ ಹೇಳ್ತೀರಲ್ಲ ಸರ್, ಎಕ್ಸ್ಪ್ರೆಷನ್, ಅದು ಯಾರ ಕೈಲೂ ಟ್ರೈ ಮಾಡೋಕ್ಕೂ ಆಗಲ್ಲ. ನಾನು ಟ್ರೈ ಮಾಡಿದ್ದೀನಿ, ಆ ಸೌಂಡ್ ಮ್ಯಾಚ್ ಮಾಡೋಕ್ಕೆ ಆಗಲ್ಲ. ಅದು ಒಂದು ಸರಿ ಹೇಳ್ಬಿಡಿ.
Super.
Okay, thank you sir.
Thank you thank you thank you so much, thank you.
Thank you. Yes, ಇದಾಗಿತ್ತು ಸಿಹಿಕಹಿ ಚಂದ್ರು ಸರ್ ಅವರ ಮಾತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ಧನುಶ್ರೀ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.